ಎಲ್ಲರಿಗೂ ನಮಸ್ಕಾರಗಳು. ನಾಳೆ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಇಂದು ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ವಿವಿಧ ಆಟಗಳನ್ನು ಆಡಿಸಲಾಯಿತು. ಅದರಲ್ಲಿ ಇಂದು ನಾವು ಈಗ ನೀವು ನೋಡುತ್ತಿರುವ ಆಟ ಕುರ್ಚಿ ಆಟ. ಎಲ್ಲ ಮಕ್ಕಳು ತುಂಬ ಸಂತೋಷದಿಂದ ಈ ಒಂದು ಆಟದಲ್ಲಿ ಭಾಗವಹಿಸಿದರು. ಗಂಡು ಮತ್ತು ಹೆಣ್ಣು ಮಕ್ಕಳು ಇಬ್ಬರಿಗೂ ಕೂಡ ಕುರ್ಚಿ ಆಟ ಆಡಿಸಲಾಯಿತು. ಇದರ ಒಂದು ಜವಾಬ್ದಾರಿ ಇಂಗ್ಲೀಷ್ ಮತ್ತು ಹಿಂದಿ ಶಿಕ್ಷಕಿಯಾದ ಪುಷ್ಪಲತಾ ಮತ್ತು ಸರ್ ಅವರಿಗೆ ಕೊಡಲಾಯಿತು. ಅವರು ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಮಕ್ಕಳಿಗೆ ಆಟ ಆಡಿಸಿದರು. ಮಕ್ಕಳು ತುಂಬ ಸಂತೋಷದಿಂದ ಈ ಒಂದು ಆಟದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಪ್ರಥಮ, ದ್ವಿತೀಯ ಸ್ಥಾನವನ್ನು ಪಡ್ಕೊಂಡು ಸಂತೋಷ ಪಟ್ಟರು. ಆಟ ಬಹಳ ಮುಖ್ಯ. ಮಕ್ಕಳ ಒಂದು ಕ್ರಿಯಾಶೀಲತೆ ಹೆಚ್ಚಿಸಲು ಇದು ಕೂಡ ಮುಖ್ಯ ಎನ್ನುವುದಕ್ಕೆ ಈ ಒಂದು ಸ್ಪರ್ಧೆಗಳೇ ಕಾರಣ. ಇದರಲ್ಲಿ ಎಲ್ಲ ಮಕ್ಕಳು ತುಂಬ ಸಂತೋಷದಿಂದ ಭಾಗವಹಿಸಿ ನಾವು ಪ್ರಥಮ ಸ್ಥಾನ ಪಡೆಯಬೇಕು ಎಂಬ ಉತ್ಸಾಹದಿಂದ ಆಟವನ್ನು ಆಡಿದರು. ಇಲ್ಲಿ ಗೆದ್ದಂಥ ಮಕ್ಕಳಿಗೆ ನಾಳೆ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪೋಷಕರ ಸಮ್ಮುಖದಲ್ಲಿ ಅವರಿಗೆ ಬಹುಮಾನವನ್ನು ಕೂಡ ಕೊಡಲಾಗುವುದು. ಗೆದ್ದು ಗೆಲುವು ಸೋಲು ಸಹಜ. ಮಕ್ಕಳಲ್ಲಿ ಒಂದು ಸ್ಪರ್ಧೆ ಇರಬೇಕು. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ಮುನ್ನಡೆದಾಗ ಯಶಸ್ವಿ ತಮ್ಮದಾಗುತ್ತದೆ. ಈ ಕುರ್ಚಿ ಆಟ ಕಂಡು ತಮಗೂ ಬಾಲ್ಯದ ನೆನಪು ಬಂದಿರಬಹುದು. ತಾವು ಕೂಡ ಸಂತೋಷ ಪಟ್ಟಿರಿ ಅಂತ ಅನ್ಕೋತೀನಿ. ಈ ಈ ರೀತಿಯಾದಂಥ ಆಟಗಳು ಮಕ್ಕಳಿಗೆ ಉತ್ಸಾಹವನ್ನು ಕೂಡ ತುಂಬುತ್ತವೆ ಮತ್ತು ತಮಗೂ ಕೂಡ ಈ ಆಟದ ಬಗ್ಗೆ ಖುಷಿ ಕೊಟ್ಟರೆ, ಆಟದ ಬಗ್ಗೆ ಏನಾದರೂ ಬರೀಬೇಕು ಅನಿಸಿದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಒಂದು ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ಆಟದ ಬಗ್ಗೆ ಮುಕ್ತ ಅಭಿಪ್ರಾಯವನ್ನು ತಿಳಿಸಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ. ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡ್ರಿ. ಮಕ್ಕಳ ಮುದ್ದಾದ ಆಟಕ್ಕೆ ತಮ್ಮೆಲ್ಲರ ಒಂದು ಚಪ್ಪಾಳೆ ಅವರಿಗೆ ಸ್ಫೂರ್ತಿ ಅಂತ ನಾನು ಹೇಳಲು ಬಯಸ್ತೇನೆ. ಮುಂಚಿತವಾಗಿಯೇ ಎಲ್ಲ ಒಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತೇನೆ. ನಾಳೆ ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಕೂಡ ನಾವು ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ತಮ್ಮ ಮಕ್ಕಳ ಕಲಿಕೆ ಮಟ್ಟ ಮತ್ತು ಈ ಸಲ ಎಸ್ ಎಸ್ ಎಲ್ ಸಿ ಮಕ್ಕಳು ಯಾವ ರೀತಿ ಓದಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಮಾಡಲು ತಾವು ಶಾಲೆಗೆ ಆಗಮಿಸಬೇಕು. ನಮ್ಮ ಜೊತೆಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇದ್ದು ಮುಕ್ತವಾಗಿ ಚರ್ಚೆ ಮಾಡಿ ಮತ್ತು ನಮ್ಮ ಶಾಲೆಯಲ್ಲಿ ನಾಳೆ ಊಟದ ವ್ಯವಸ್ಥೆ ಕೂಡ ಇರುತ್ತದೆ. ತಾವು ಊಟವನ್ನು ಮಾಡಿಕೊಂಡು ಹೋಗಬೇಕು. ತಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಪೋಷಕರ ಸಭೆ ಮತ್ತು ಮುದ್ದು ಮಕ್ಕಳ ದಿನಾಚರಣೆ ಅಂದರೆ ನಾಳೆ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಅದನ್ನು ಸರ್ಕಾರಿ ಶಾಲೆಗಳಿಗೆ ತಾವೆಲ್ಲರೂ ಬಂದು ಮಕ್ಕಳ ಜೊತೆ ಇದ್ದಾಗ ಅವರಿಗೂ ಕೂಡ ಸಂತೋಷ ಆಗುತ್ತದೆ ಅಂತ ಮತ್ತೊಮ್ಮೆ ಹೇಳುತ್ತಾ, ತಾವೆಲ್ಲರೂ ಬರುವ ದಾರಿಯನ್ನೇ ನಾವು ಕಾಯುತ್ತಿದ್ದೇವೆ. ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಮತ್ತೊಮ್ಮೆ ಹೇಳುತ್ತಾ, ತಾವು ಕೂಡ ಇಷ್ಟಪಡುತ್ತೀರಿ ಅಂತ ನಂಬಿದ್ದೇನೆ. ಧನ್ಯವಾದಗಳು.